ನಮಸ್ಕಾರ ನಮ್ಮ ಕರ್ನಾಟಕ ಜನತೆಗೆ, ಹಾಗೆ ನಮ್ಮ ಪ್ರೀತಿಯ BR Show YouTube channel ಆಡಿಯನ್ಸ್ಗೆ. ಇವತ್ತು ನಾನು ಮಾತಾಡಕ್ ಬಂದಿರುವಂತ ಒಂದು ಒಳ್ಳೆ ಟಾಪಿಕ್ ಏನಪ್ಪಾ ಅಂತಂದ್ರೆ, ಮಂಜು ಅಣ್ಣ ಎಲ್ಲ ಮರೆತು ಬಿಟ್ಟು ಹೋಗ್ಬಿಟ್ಟಿದ್ಯಾ ಅಣ್ಣ ನೀನು? ಬಿಗ್ ಬಾಸ್ ಹೋಗ್ಬೇಕು ಅಂತಂದಾಗ ಎಲ್ಲವೂ ಕೂಡ ಮರೆತು ಹೋಗ್ಬಿಟ್ಟಿದೀಯಾ. ಯಾಕಣ್ಣ ನಮ್ಮ ಗಿಲ್ಲಿನ ಟಾರ್ಗೆಟ್ ಮಾಡ್ತಿದ್ಯಾ? ರಜತಣ್ಣ, ನಿನ್ ಏನೋ ಇರಿಟೇಟ್ ಆಗುತ್ತೆ, ಇರಿಟೇಟ್ ಆಗುತ್ತೆ. ನಿನಗೆ ಇರಿಟೇಟ್ ಹೆಂಗ್ ಮಾಡ್ತಾವ್ರೆ? ಬಿಗ್ ಬಾಸ್ ಸೀಸನ್ 12 ರ ಕಂಟೆಸ್ಟೆಂಟ್ is ಗಿಲ್ಲಿ ನಟರ ಅಭಿಮಾನಿ. ಅರ್ಥ ಮಾಡ್ಕೊಳ್ಳೋಣ ರಜತಣ್ಣ, ಇದು ನಿನ್ ಕೆಟ್ಟದಾಗೆ ಅಂತ ಹೇಳ್ತಿಲ್ಲ ನಾವು. ಅಲ್ಲಿ ನಿಮ್ಗೆ ಕಳಿಸ್ತಾ ಇರುವಂತ ಬಿಗ್ ಬಾಸ್ ಏನೇ ಕಳ್ಸಿದ್ರು ಅದನ್ನ ಕೆಲಸ ಮಾಡ್ಬೇಕಾಗಿತ್ತು. ಬಟ್ ನಿಮ್ಗೆ ಆ ಗಿಲ್ಲಿ ನಟ ಇಡೀ ಕರ್ನಾಟಕಕ್ಕೆ ಗೊತ್ತು ಅವನ್ ಗತ್ತು ಏನೇನು ಅಂತ. ಇಡೀ ಕರ್ನಾಟಕಕ್ಕೆ ಗೊತ್ತು ಗಿಲ್ಲಿ ನಟ ಏನ್ ಸಾಧನೆ ಮಾಡಿದ್ದಾರೆ ಅಂತ. ಅದಕ್ಕೋಸ್ಕರ ತಾನೇ ಬಿಗ್ ಬಾಸ್ ಅವರು ಗಿಲ್ಲಿ ನಟನಿಗೆ ಬಿಗ್ ಬಾಸ್ಗೆ ಕರೆದಿರೋದು. ಅಲ್ಲ, ಅವನು ಗಿಲ್ಲಿ ನಟನ ಅವನ ವ್ಯಕ್ತಿತ್ವ ಆಟನೇ ಕಾಮಿಡಿಯನ್. ಇಡೀ ಕರ್ನಾಟಕ ಗೊತ್ತಣ್ಣ ಅವನ ಪ್ರೀತಿಯಿಂದ ಅಭಿಮಾನಿಗಳು ಎಷ್ಟು ಜನಗಳು ಆಟ ಸಪೋರ್ಟ್ ಮಾಡ್ತಾರೆ ಗೊತ್ತಾ ನಿಮ್ಗೆ? ಮತ್ ಅವನ ಆಟನ ಕಳ್ಕೊಂಡು ಮತ್ತೇನ್ ಆಡ್ಬೇಕು? ನಿಮ್ ತರ ತಾಯ್ತ ಕಟ್ಸ್ಕೋಬೇಕಿತ್ತಾ? ಅಂದ್ರೆ ನೀವ್ ಹೆಂಗೆ ತಾಯ್ತ ಕಟ್ಟಕ್ ಹೋಗಿದ್ರಿ ತಾಯ್ತ, ಅದ್ರ ಆ ರೀತಿ ತಾಯ್ತ ಕಟ್ಬೇಕಿತ್ತಾ ಗಿಲ್ಲಿ ನಟ? ಅವನ ವ್ಯಕ್ತಿತ್ವ ಅವ್ನ್ ಕಳ್ಕೊಂಡೇ ಇಲ್ಲ ಗುರು. ಬಿಗ್ ಬಾಸ್ ಹೇಳಿರುವಂತ ವ್ಯಕ್ತಿತ್ವ ಆಟ, ಬಿಗ್ ಬಾಸ್ ರಿಯಾಲಿಟಿ ಶೋ ಇರೋದೇ ವ್ಯಕ್ತಿತ್ವ ಆಟನ ಆಡ್ಕೊಳ್ಳಕ್ಕೆ. ಅಲ್ಲಿ ತಾಳ್ಮೆಯಿಂದಿದ್ದವನು, ಅದನ್ನ ಯಾರು ಸಹಿಸ್ಕೊಂಡಿದ್ದವನು ಅವನ್ ಗೆದ್ದು ಬರ್ತಾರಂತ ಆಟ. ಆದ್ರೂ ಮಿತಿ ಮೀರಿ ನಮ್ಮ ಗಿಲ್ಲಿ ನಟನಿಗೆ ತುಂಬಾ ಅವಮಾನ ಅಪಮಾನ ಮಾಡಿದೀರಾ. ನಿಮ್ಮ ಒಂದು 5 ಜನರದ ಅತಿಥಿ ಬಹು ಏನೋ ನೀವು welcome ಆಗಿದ್ರಿ ಬಿಬಿ ಪ್ಯಾಲೇಸ್ಗೆ. ತುಂಬಾ ಕೆಟ್ಟ ರೀತಿ ನಡವಳಿಕೆ ಇತ್ತು ಅಂತ ನಮ್ಮ ಅಭಿಪ್ರಾಯ. ಅದ್ರಲ್ಲಿ ತುಂಬಾ ಜಾಸ್ತಿ ಕಿರಿಕಿರಿ ಮಾಡಿರುವಂತ ನಮ್ಮ ಗಿಲ್ಲಿ ನಟನ್ನ ಮಂಜು ಅಣ್ಣ ಹಾಗೆ ರಜತ್ ಅಣ್ಣ ಇಬ್ರು ಕೂಡ ಬೇಕಂತಲೇ, ಅವ್ರಿಗೆ ಗೊತ್ತಿರುತ್ತೆ ಹೊರಗಡೆಯಿಂದ ಪ್ರಪಂಚ ಏನಿರತ್ತೆ, ಯಾರು ಫಾರ್ಮ್ ಅಲ್ಲಿ ಇದ್ದಾರೆ ಅಂತ. ಬಟ್ ಆದ್ರೂವೆ ರಜತಣ್ಣ, ಗಿಲ್ಲಿ, ಮಂಜು ಅಣ್ಣ ನೀವು ಬೇಕಂತ ಹೇಳಿ ಟಾರ್ಗೆಟ್ ಮಾಡಿದಿರಂತ ಹೇಳಿ ನಮ್ಮ ಇಡೀ ಕರ್ನಾಟಕ ಜನತೆ, ಗಿಲ್ಲಿ ನಟರ ಅಭಿಮಾನಿಗಳ ಬಳಗ ಎಲ್ಲರೂ ನಿಮಗೆ ಹೆಂಗ್ ಉಗಿದವ್ರೆ ಅಂತ ನೀವು ಹೊಳ್ಳಿ ಬಂದು ನೋಡ್ಬೇಕು. ಹಾಗೆ ನಮ್ಮ ಚಾನಲ್ಗೆ ಯಾರು ಹೊಸದಾಗಿ ಬಂದಿದ್ರೆ ಗೈಸ್, ನಮ್ಮ ಗಿಲ್ಲಿ ನಟ ಗೆಲ್ಲೇಬೇಕು ಅಂತಂದ್ರೆ ಈ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಾನು ಕೂಡ ಪ್ರಾಪರ್ ಉತ್ತರ ಕರ್ನಾಟಕದಿಂದ ಬಿಲಾಂಗ್ ಮಾಡ್ತಿದ್ದೀನಿ. ನಾನು ಹಿಂದಿನ ವರ್ಷ ಮಿಸ್ಟರ್ ನಮ್ಮ ಹನುಮಂತಣ್ಣ ಅವರಿಗೆ ತಾಕತ್ ಇರ್ಲಿಲ್ಲ, ಬಾಡಿ ಇರ್ಲಿಲ್ಲ, ಬಟ್ ಮೆಂಟಲಿ ಆಟ ಆಡ್ದವ್ರು ಆ ಬಿಗ್ ಬಾಸ್ ಅಲ್ಲಿ ವಿನ್ ಆಗ್ತಾರೆ ಅಂತ ಇಡೀ ಜನಗಳಿಗೆ ಕರ್ನಾಟಕ ಗೊತ್ತು. ಬಟ್ ಆ ಗತ್ತು ನಮ್ಮ ಗಿಲ್ಲಿ ನಟಗಿದೆ. ವ್ಯಕ್ತಿತ್ವ ಯಾಕೆ ಕಳ್ಕೋಬೇಕು ಸ್ವಾಮಿ? ಅದೇ ಆಟ ಅಲ್ವಾ ಬಿಗ್ ಬಾಸ್ ಅಲ್ಲಿ? ನಾನು ಫಸ್ಟ್ ಟೈಮ್ ಹೊರಗಡೆ ಔಟ್ ಡೋರ್ ವಿಡಿಯೋ ಮಾಡ್ತಾ ಇದ್ದೀನಿ. ಬಿಗ್ ಬಾಸ್ ನಮ್ಮ ಸೀಸನ್ 12 ವಿನ್ನರ್ ಆಗ್ಬೇಕು ನಮ್ಮ ಗಿಲ್ಲಿ ನಟ ಅಂತ ಹೇಳಿ. ಏನಾದ್ರು ಗಿಲ್ಲಿ ನಟ ಟೀಮ್ ಏನಾದ್ರು ನಮ್ಮ ವಿಡಿಯೋ ನೋಡಿದ್ರೆ ದಯವಿಟ್ಟು ನಮ್ಮನ್ನ ಸ್ವಲ್ಪ ಏನಾದ್ರು ಅಪ್ರೋಚ್ ಮಾಡಬೇಕು. ಮುಂದೆ ತುಂಬಾ ಪ್ಲಾನ್ ಮಾಡಿದೀವಿ, ಗಿಲ್ಲಿ ನಟಗೆ ಸಪೋರ್ಟ್ ಮಾಡಬೇಕು ನಮ್ಮ ವಿಜಯಪುರ ಸಿಟಿದಲ್ಲಿ ಅಂತ ಹೇಳಿ. ನಾವ್ ಹಿಂದಿನ ವರ್ಷ ಮಾಡಿದ್ವಿ, ಬೇಕಾದ್ರೆ ನೀವು ಸ್ಕ್ರೀನ್ ಮೇಲೆ ಹಾಕಕ್ಕಾಗಲ್ಲ, ಬಟ್ ಇನ್ನೊಂದು ವಿಡಿಯೋ ಬರುತ್ತೆ, ಆದ್ರೆ ಬೇಕಾದ್ರೆ ನಾನು ಸ್ಕ್ರೀನ್ ಮೇಲೆಲ್ಲ ಕಳಿಸ್ತೀನಿ. ಹಾಗೆ ತುಂಬಾ ಇಂಪಾರ್ಟೆಂಟ್ ಟಾಪಿಕ್ ರೀ ಇದು. ಪರ್ಸನಲ್ ಟಾರ್ಗೆಟ್ ಮಾಡೋದು ಏನಕ್ಕೆ ಅಂತಂದ್ರೆ, ಅರ್ಥ ಮಾಡ್ಕೊಳ್ಳಿ ಮಂಜು ಅಣ್ಣ ಅವರೇ, ಅರ್ಥ ಮಾಡ್ಕೊಳ್ಳಿ ರಜತ್ ಅಣ್ಣ ಅವರೇ. ನೀವೆಲ್ಲರನ್ನ ತಾಯ್ತ ಕಟ್ಟಿಸ್ತೀವಿ ಅಂತಂದ್ರಿ, ನಿಮ್ಗೆ ತಾಯ್ತ ಕಟ್ಟಿಸ್ಬಿಟ್ಟಿರೋದು ನಮ್ಮ ಹನುಮಂತ ಅಣ್ಣ, ಅದು ಜ್ಞಾಪಕ ಇರ್ಲಿ. ಏನಿಂದ್ರಿ ಇನ್ನೊಂದು, ನಾನು ನಿಮ್ಗೆ ಕೋಚ್ ಅಂತಾನ, ನಿಮಗೆ ಕೋಚ್ 5 ಜನಕ್ಕೆ ಥಿಂಕ್ ಮಾಡ್ಕೊಳ್ಳಿ ರಜತ್ ಅಣ್ಣ ಅವರೇ. ನಮ್ಮ ಗಿಲ್ಲಿ ಅವ್ರು ಏನ್ ಮಾಡಿದ್ರು, ನಿಮ್ಗೆ ಕೋಚ್ ಆಗಿ ಮಾಡಿದ್ರಲ್ಲಣ್ಣ. ಏನು ಬಂದವರು ಏನು ನಿಮ್ಮ welcome ಹೆಂಗ್ ಹೋದ್ರಿ, ಥಿಂಕ್ ಮಾಡ್ಕೊಳ್ಳಿ ಸರ್. ಆಟನ ವ್ಯಕ್ತಿತ್ವ ಆಟನ ಆಡ್ಬೇಕು, ಅಲ್ಲಿ ರೋಸ್ಟ್ ಮಾಡ್ಬೇಕು ಅಂತ ನಮ್ಮ ಗಿಲ್ಲಿ ನಟ ಅವರಿಗೆ ಒಂದು ಟಾಸ್ಕ್ ಕೊಡ್ತಾರೆ ಬಿಗ್ ಬಾಸ್ ಅವರು. ಮತ್ತ ಅವ್ನ ಕೆಲಸನೇ ಅದೇ. ಅದನ್ನ ಬಿಟ್ಬಿಟ್ಟು ಇರಿಟೇಟ್ ಮಾಡ್ತಿದೀಯಾ ನೀನು, ಏನೋ ಗಿಲ್ಲಿ ನಟ ಹಿಂಗ್ಯಾಕ್, ಗಿಲ್ಲಿ ಹಿಂಗ್ಯಾಕ್ ಮಾಡ್ತಿದೀಯೋ ನೀನು? ಅಯ್ಯೋ ಗುರು, ಅವನು ಫೇಮಸ್ ಆಗಿರೋದು ಅದರಿಂದಾನೇ. ಅರ್ಥ ಮಾಡ್ಕೊಳ್ಳೋದು ನಿನ್ ಕೈಯಲ್ಲಿ, ಚೆನ್ನಾಗಿ ಅರ್ಥ ಮಾಡ್ಕೊಂತೀಯೋ, ಅದನ್ನ ಹೆಂಗೆ ನೀ ಅಕ್ಸೆಪ್ಟ್ ಮಾಡ್ತೀಯೋ ನಿನ್ ಮೇಲೆ ಬಿಟ್ಟಿದ್ದು. ನಿನ್ ಯೋಚನೆ ತಕ್ಕಂತೆ ಕರ್ನಾಟಕ ಜನತೆ ಹಂಗಿದ್ಯಾ ಅಂತ ಅನ್ಕೊಂಡಿದ್ದೀರಾ? ರಜತ್ ಅಣ್ಣ ಅವರೇ, ನೀವ್ ಹಿಂಗ್ ಮಾಡಿರೋದಕ್ಕೆ ನಿಮ್ಮ ಕಮೆಂಟ್ ಬಾಕ್ಸ್ ನೋಡ್ಕೊಳ್ಳಿ, ಇನ್ಸ್ಟಾಗ್ರಾಮ್ ಒಂದ್ಸಲ ಚೆಕ್ ಮಾಡ್ಕೊಳ್ಳಿ ಹೆಂಗಿದೆ ಅಂತ. ನಿಮ್ದು ಹೊರಗಡೆ ಬನ್ನಿ, ಬಂದು ನೋಡಿ. ಮಂಜು ಅಣ್ಣ ಅವರು ಸ್ವಲ್ಪ ಏನೋ ಸಪೋರ್ಟ್ ಮಾಡ್ದವ್ರಿಗೂ ಸಪೋರ್ಟ್ ಮಾಡೋ ಹಾಗೆ ಕೂಡ ಮಾತಾಡ್ತಿದ್ದಾರೆ. ಏನೋ ಇನ್ನೊಂದ್ಸಲ ಟಾರ್ಗೆಟ್ ಮಾಡ್ಕೊಂಡು ಇರಿಟೇಟ್ ಮಾಡೋದು. ಒಂದು ಹೇಳ್ಬಿಡ್ತೀನಿ ನಾನು, ಬಿಗ್ ಬಾಸ್ ಸೀಸನ್ 12 ಅಲ್ಲಿ ಗಿಲ್ಲಿ ಮತ್ತೆ ಕಾವ್ಯ ಅವರ ಹಾಗೆ ಆ ರೀತಿ ಒಂದು ಬಾಂಧವ್ಯ, ನಾವು ಪ್ರೀತಿ ಅಂತ ಹೇಳಕ್ಕಾಗಲ್ಲ ಸರ್. ಅವ್ರ ಮನಸ್ಸಿನ ಭಾವನೆ ಅವ್ರಿಗೆ ಗೊತ್ತು. ಬಟ್ ನಾವ್ ಹೇಳಕ್ ಸ್ಟಾರ್ಟ್ ಮಾಡಿದ ಪ್ರೀತಿಯಿಂದ ನಮ್ಮ ಅಭಿಮಾನಿ ಬಳಗ, ಗಿಲ್ಲಿ ನಟ ಅವರ ಅಭಿಮಾನಿ ಬಳಗದಿಂದ ನಾನು ಮಾತಾಡ್ತಾ ಇದ್ದೀನಿ. ಅವ್ರು ನೋಡುವಂತ ದೃಶ್ಯ ಪ್ರತಿಯೊಂದು ನೋಟದಲ್ಲೂ ಕಾವ್ಯ ಅವರಿಗೆ, ಕಾವ್ಯ ಅವರು ನೋಡುವಂತ ನೋಟದಲ್ಲಿ ನಮ್ಮ ಗಿಲ್ಲಿ ಅವರವರಿಗೆ ಇಷ್ಟ ಅಂತ ಅನ್ಸತ್ತೆ ಮೇ ಬಿ. ಅದಂತ ನಾವು ಪಕ್ಕ ಅಂತ ಹೇಳಕ್ ಆಗಲ್ಲ. ಆದ್ರೂ ಮೊನ್ನೆ ತುಂಬಾ ಇರಿಟೇಟ್ ಮಾಡಿದ್ರು ಮಂಜು ಅಣ್ಣ ಅವರು. ಏನಾದ್ರು ಖಾಲಿ ಲೋಟ ಗ್ಲಾಸ್ ಕೊಡಿ ಅಂತಂದಾಗ ಖಾಲಿ ಲೋಟ ಗ್ಲಾಸ್ ಕೊಟ್ರು, ಅದ್ ಎತ್ಕೊಂಡು ಅವ್ರು ಖಾಲಿ ಲೋಟ ಗ್ಲಾಸ್ ಅಂತ ಕೇಳಿದ್ರು ಸರ್, ಅದಕ್ಕೆ ಅವ್ರು ಖಾಲಿ ಲೋಟ ಗ್ಲಾಸ್ ಕೊಟ್ಟಿದ್ದಾರೆ. ಅದನ್ನ ಬಿಟ್ಬಿಟ್ಟು ನೀವೇನಂತ ಇರಿಟೇಟ್ ಮಾಡಿದ್ರಿ ಸರ್? ಇದು ನ್ಯಾಯನ ನಿಮ್ದು ಮಂಜು ಅಣ್ಣ ಅವ್ರೆ? ಏನ್ ಮಂಜು ಅಣ್ಣ ನೀವು ಅತಿ ಮೀರಿ ನೀವು ಎಕ್ಸ್ಪೀರಿಯನ್ಸ್ ಇದ್ದವ್ರು, ಆಗ್ಲೇ ಬಿಗ್ ಬಾಸ್ ಅಲ್ಲಿ ನೀವು ಮಾಡಿ ಬಂದವರು, ನೀವ್ ಹೇಳ್ಬೇಕಿತ್ತು ಅದು ಗ್ಲಾಸ್ ಬೇಡ ಬೇರೆ ಲೋಟ ಬೇಕು ಅಂತ, ತಂದ್ ಕೊಡ್ತಾ ಇದ್ರು, ಮ್ಯಾಟರ್ ಕ್ಲೋಸ್ ಆಗ್ತಿತ್ತು. ಅದ್ರ ಸಂಬಂಧ ನೀವು ಹೆಂಗೆ ಮಾಡಿದ್ರೆ ಗೊತ್ತಾ, ಚೇರ್ ಹೋಗೋದಾ ನಿಮ್ದು? ಇದು ಸರಿ ಆಗತ್ತಾ ಮಂಜಣ್ಣ ಅವ್ರೆ? ಥಿಂಕ್ ಮಾಡ್ಕೊಳ್ಳಿ ಮಂಜಣ್ಣ ಅವ್ರೆ, ಇದು ಚೆನ್ನಾಗಿಲ್ಲ. ಗಿಲ್ಲಿ ನಟ ಅವ್ರಿಗೆ ನೀವು ಮಾಡಿದ ಅಪಮಾನ ನೀವು ಸಹಿಸ್ಕೊಳ್ರಿ ಹೊರಗಡೆ ಬಂದು. ನಾವು ಉತ್ತರ ಕರ್ನಾಟಕದಿಂದ ಸರ್, ನಿಮ್ಗೇನ್ ಮಾತಾಡಕ್ಕೆ ಹಕ್ಕಿದೆ, ಇಡೀ ಕರ್ನಾಟಕಕ್ಕೆ ಹಕ್ಕಿದೆ ಮಾತಾಡಕ್ಕೆ. ಯಾರಿಂದ ಆಡ್ತಿದ್ದೀರಾ ನೀವು? ಎಲ್ಲ ಪಬ್ಲಿಸಿಟಿಯಿಂದ ಅಲ್ವಾ? ಅದೇ ಪಬ್ಲಿಸಿಟಿಗೆ ನೀವು ನೋವಾಗೆ ಮಾಡಿದ್ರೆ ಆಗಲ್ವಲ್ಲ ಮಂಜು ಅಣ್ಣ, ಅದ ಅರ್ಥ ಮಾಡ್ಕೊಳ್ಳಿ. ರಜತ್ ಅಣ್ಣ ಅವ್ರೆ, ನೀವು ತೈತ ಕಟ್ಸಿರೋದನ್ನ ತೈತ ನೀವು ಹೊರಗಡೆ ಬಂದು ಕಟ್ಕೊಳ್ಳಿ, ಗ್ಯಾರಂಟಿ ಹೇಳ್ತೀನಿ ನಾನು. ಗಿಲ್ಲಿ ನಟ ಅಭಿಮಾನಿ ಏನ್ ಕಡಿಮೆ ಇದೆ ಅಂತ ತಿಳ್ಕೊಂಡಿದ್ದೀರಾ?
ಯೋಚನೆ ಮಾಡಬೇಡಿ ಸರ್, ಕನಸಲ್ಲಿ ಹೋಗಿ ನೋಡ್ರಿ. ಗಿಲ್ಲಿ ನಟ ಅಂದ್ರೆ ಯಾರು ಇಡೀ ಕರ್ನಾಟಕ ಗೊತ್ತು, ಅವ್ರ ಗತ್ತು ಆಯ್ತಾ? ತುಂಬಾ ಗಾದೆಗಳಿದಾವೆ, ಅವ್ರ ಮಾತುಗಳಿದಾವೆ. ಆ ಡೈಲಾಗ್ ಹೇಳೋದ್ರಿಂದ ನಾವು ಫೇಮಸ್ ಆಗೋದು ನಮ್ಗೆ ಇಷ್ಟ ಆಗೋದಿಲ್ಲ. ಬಟ್ ರಿಯಲ್ ಫ್ಯಾಕ್ಟ್ ಹೇಳಕ್ ಇಷ್ಟಪಡ್ತಿದ್ದೆ ನಾನು. ಗಿಲ್ಲಿ ನಟರ ಒಂದು ವ್ಯಕ್ತಿತ್ವ ಆಟ ಕರೆಕ್ಟ್ ಆಗಿ ಆಡ್ತಾರಂತ ಆ ಮನೆಯಲ್ಲಿ ಒಬ್ರೇ ಒಬ್ರು ಗಿಲ್ಲಿ ನಟ. ಅವ್ರನ್ನ ಬಿಟ್ಟು ಯಾರು ಅವ್ರ ವ್ಯಕ್ತಿತ್ವನ ಅವ್ರು ಕಳ್ಕೊಂಡಿದ್ದಾರೆ ಹೊರತು ಕರೆಕ್ಟ್ ಆಗಿ ವ್ಯಕ್ತಿತ್ವ ಆಟ ಆಡ್ತಾರೆ ನಮ್ಮ ಗಿಲ್ಲಿ ನಟ, ರೈಟ್? ಯಾರೋ ಬಿಡಿ ಸರ್, ಅದೊಂದು ಡೈಲಾಗ್ ಹೇಳ್ಬಿಟ್ರು. KGF ಮತ್ತೆ ಮುಂಗಾರು ಮಳೆ ಫಿಲ್ಮ್ ಅನ್ನ ಇದು ಮಾಡ್ಕೊಂಡು ಒಂದ್ ಡೈಲಾಗ್ ಕೊಟ್ರು, ಇಡೀ ಕರ್ನಾಟಕ ಮನಸ್ಸು ಗೆದ್ರು ಸರ್ ಅವರು. ಅಯ್ಯೋ, ನೀವು ಏನೋ ಬಿಗ್ ಬಾಸ್ ಅಲ್ಲಿ ಬಂದಿದ್ರಿ ಲಾಸ್ಟ್ ಇಯರ್ ಅಲ್ಲಿ, ಚೆನ್ನಾಗಿ ಏನೋ ಆಟ ಆಡಿದ್ರಿ, ಇಲ್ಲಿ ಕರ್ನಾಟಕ ಜನ ಗೊತ್ತು ನಿಮ್ ಗತ್ತೇನು ಅಂತ. ಅಲ್ಲಿ ಹೋಗಿ ಮತ್ತೆ ಮಿತಿ ಮೀರಿ ಆಡಕ್ ಹೋಗ್ತಿದ್ದೀರಾ ನೀವು. ಏನ್ ಆಡ್ಬೇಕೋ ಅದನ್ನ ಆಡ್ಬೇಕು ಅಲ್ವಾ? ಸೊ ಹಾಗೆ ನಮ್ಮ ಕರ್ನಾಟಕ ಜನಕ್ಕೆ ಏನ್ ನೋಡ್ತಿದ್ರ ನಮ್ಮ ಚಾನೆಲ್ನ, ನಿಮಗೇನ್ ನಿಮ್ಮ ಅಭಿಪ್ರಾಯ, ನಿಮ್ಮ ವಿನ್ನರ್ ಯಾರು, ನಮ್ಮ ಗಿಲ್ಲಿ ನಟನಿಗೆ ಯಾರು ಸಪೋರ್ಟ್ ಮಾಡ್ಬೇಕಂತ ಇದ್ದೀರೋ ಕೆಳಗಡೆ ಕಮೆಂಟ್ ಮಾಡಿ. ಹಾಗೆ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ. ಮತ್ತೆ ಸಿಗ್ತೀನಿ ನಿಮ್ಗೆ ನ್ಯೂ ಟೆಸ್ಟ್ ವಿಡಿಯೋ ಜೊತೆಗೆ. ನಮ್ಮ ಗಿಲ್ಲಿ ನಟ ಹೆಂಗಾದ್ರೂ Bigg Boss season 12 winner ಆಗ್ಲೇಬೇಕು ಸರ್. ಇನ್ನೊಂದು ಪ್ರೀತಿ, ವಿಶ್ವಾಸ, ಆಸೆ ಇದೆ, ನಮ್ಮ ಮಾಳು ಅಣ್ಣವರು ಕೂಡ ಬರಬೇಕು ಅಂತ. ನಮ್ಮ ಉತ್ತರ ಕರ್ನಾಟಕದಿಂದ ನಮ್ಮ ಕರ್ನಾಟಕ ಜನತೆಗೆ ನಾನು ರಿಕ್ವೆಸ್ಟ್ ಹೇಳ್ತಾ ಇರೋದು, ನಮ್ಮ ಗಿಲ್ಲಿ ನಟನಿಗೆ ತುಂಬಾ ಸ್ವಲ್ಪ ಸಪೋರ್ಟ್ ಮಾಡಿ, ಗೆಲ್ಲಬೇಕು, ಬಡವರ ಮಕ್ಕಳು ಬೆಳಿಬೇಕು ಅಂತಾರೆ. ಅದು ಸುಳ್ಳಲ್ಲ, ನಿಜಾನೇ. ಅದಕ್ಕಂತ ಹೇಳಿ ಪ್ರಭು ಭಗವಂತ ಅವರು ಈ ಒಂದು ಅವಕಾಶ ಕೊಟ್ಟಿದ್ದಾರೆ ಗಿಲ್ಲಿ ನಟ ಅವರಿಗೆ. ಓಕೆ, ಯಾವುದೇ ಬ್ಯಾಕ್ ಗ್ರೌಂಡ್ ಇಲ್ಲದೆ ಸರ್, ಓನ ವ್ಯಕ್ತಿತ್ವದಿಂದ ಆಟ ಆಡ್ಕೊಂಡು ಬಂದಿರೋಂತ ವ್ಯಕ್ತಿ ನಮ್ಮ ಗಿಲ್ಲಿ ನಟ. ಆ ಒಂದು ನಟನಿಗೆ ಇವಾಗ ಅವಕಾಶ ಸಿಕ್ಕಿದೆ. ಇದ್ರ ಏನ್ ಪ್ರೂವ್ ಮಾಡ್ಕೋಬೇಕು, ಪ್ರೂವ್ ಮಾಡ್ಕೊಂತಿದ್ದಾರೆ. ಆ ಪ್ರೂವ್ಗೆ ಸಪೋರ್ಟ್ ಮಾಡ್ಬೇಕು ನಮ್ಮ ಇಡೀ ಕರ್ನಾಟಕ ಜನತೆ. ಸೊ ನಿಮ್ಗೇನಾದ್ರೂ ಇಷ್ಟ ಆಗಿದ್ರೆ ಶೇರ್ ಮಾಡ್ರಿ, ಶೇರ್ ಮಾಡ್ರಿ, ಎಲ್ಲ ಕಡೆ ಈ ವಿಡಿಯೋ ತಲುಪೋವರೆಗೂ ಶೇರ್ ಮಾಡ್ರಿ. ಹಾಗೆ ಮಂಜೋಣ ಮಾಡಿದ್ರೆ ಸರಿ ಇದ್ರೆ ಸರಿ ಅಂತ ಕಮೆಂಟ್ ಮಾಡ್ರಿ. ಹಾಗೆ ರಜತ್ ಅಣ್ಣವ್ರು ಮಾಡಿದ್ರೆ ಸರಿ ಇದ್ರೆ ಸರಿ ಅಂತ ಕಮೆಂಟ್ ಮಾಡಿ, ತಪ್ಪಂದ್ರೆ ತಪ್ಪು ಅಂತ ಕಮೆಂಟ್ ಮಾಡಿ, ಗೊತ್ತಾಗ್ಲಿ. ಸಿಗ್ತೀನಿ ನಿಮ್ಗೆ ನೆಕ್ಸ್ಟ್ ವಿಡಿಯೋದಲ್ಲಿ. ಅಲ್ಲಿ ಅವರು ಕನೆಕ್ಟ್ ಆಗಿರಿ, ಹಾಗೆ ನಮ್ಮ ಚಾನಲ್ ನೋಡ್ತಾ ಇರ್ರಿ. ಸಿ ಬಾಯ್ ಬಾಯ್.